ಅಂತ ಎಸ್ ಎನ್ ನಾರಾಯಣ ಸ್ವಾಮಿರವರು ನಿನ್ನೆ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈ ಥರ ನಿಮ್ಮದು ಜಯಸಿಂಹ ಕೃಷ್ಣಪ್ಪಣ್ಣವರೇ, ನಿಮ್ಮದು ನನ್ನ ಹತ್ರ ಒಂದು ಐದು ಲೆಟ್ರ್ಗಳಿದೆ ಅಂತ. ನೋಡಿ, ಇಲ್ಲಿದೆ ಲೆಟ್ರುಗಳು. ಆ ಲೆಟ್ರ್ಗಳು ಡೌನ್ಲೋಡ್ ಮಾಡಿಸ್ದೆ, ನೀವೇ ನೋಡ್ಕೊಬೋದು ಅದನ್ನು. ಇದು ಸಾವಿರದ ಹದಿನಾರರಿಂದ ಇದೆ, ಹದಿನಾಲ್ಕರಿಂದನೂ ಇದೆ, ಮತ್ತು ಹದಿನಾರು ಇದೆ. ಇದನ್ನು
ಎರಡು ಸಾವಿರದ ಹದಿನಾಲ್ಕು, ಎರಡು ಸಾವಿರದ ಹದಿನಾರು.
ಹದಿನಾರು ಎಲ್ಲ ಇದ್ದಾವೆ. ನಾನು ಇವತ್ತಲ್ಲ, ಮೂವತ್ತ್ಮೂರು ವರ್ಷದಿಂದನೂ ನಾನು ಏನು ಈ ಯೂನಿಯನ್ಗೆ ಎಂಟ್ರಾದ್ನೋ ಅವಾಗಲಿಂದನೂ ನನಗೆ ಮನಸ್ಸಿಗೆ ಹಿಡಿಸದೇ ಇರೋದು ಅಥವಾ ಸಂಸ್ಥೆಗೆ ಧಕ್ಕೆ ತಕ್ಕಂಥದ್ದು ಬಂದಾಗ ಸಬ್ಜೆಕ್ಟು ನಾನು ಬಹುಶಃ ಒಂದು ಐವತ್ತು ಸಾರಿನೋ ಇನ್ನೂ ಜಾಸ್ತಿನೇ ಹಾಕ್ಸ್ಬಿಟ್ಟಿದ್ದೀನಿ, ಒಂದು ನೂರು ಸಾರಿ ಹಾಕಿರ್ತೀನಿ. ನನ್ನ ಡಿಸೆಂಟನ್ನು ತೋರಿಸಿದ್ದೀನಿ ನಾನು. ನನ್ನ ಡಿಸೆಂಟನ್ನು ತೋರಿಸಿ ಇದು ತಪ್ಪು ಮಾಡ್ತಾ ಇದ್ದೀರಿ, ಇದು ಮಾಡಬಾರ್ದು ಹಿಂಗೆಲ್ಲನೂ ಅಂತ. ಅದರ ಆ ಬೋರ್ಡಲ್ಲೇ ಬೋರ್ಡಲ್ಲೇ ನನ್ನ ಡಿಸೆಂಟ್ಗಳು ಹಾಕಿದ್ದೀನಿ.
ಡಿಸೆಂಟ್ ಡಿಸೆಂಟ್ ಎಲ್ಲ ಹಾಕೋದು ಅಂತ. ಹಾಂ, ಅದು ನೀವು.
ಇವ್ರ ಹಿಂದೆ ಇದ್ದಾರಲ್ಲ, ಯಾರಾದರೂ ಇವತ್ತವರೆಗೂ ಮೂವತ್ತ್ಮೂರು ವರ್ಷದ ಒಂದು ಡಿಸೆಂಟ್ ಹಾಕಿದರೆ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಕೇಳ್ರಿ, ತೋರ್ಸು ತೋರಿಸೋದು ಕೇಳಿ. ನಾನು ನೂರೈವತ್ತು ಹಾಕಿದ್ದೀನಿ. ಇವತ್ತು ಇವ್ರಿಗೆ ಯಾರು ಈ ಪೇಪರಲ್ಲಿ ಕೊಟ್ಟಿದ್ದಾರೋ ಅವ್ರ ಹತ್ರನೇ ಇನ್ನೂ ಒಂದು ಐವತ್ತು ಅರವತ್ತವೆ ತೊಗೊಳ್ಬೋದು. ಅದನ್ನು ನಾನು ಬೇಡ ಅಂತ ನಾನು ಹೇಳ್ತಾ ಇಲ್ಲ, ತಗೊಳ್ಳಿ. ಅದರಲ್ಲೇ ನೋಡಿ ನಾನೇನು ಬರೆದಿದ್ದೀನಿ ಅಂದರೆ, ಅಡ್ಮಿನಿಸ್ಟ್ರೇಷನು ನಡೆಸೋವಾಗ ಕ್ಲಿಯರ್ ಆಗಿರಬೇಕು, ಸಂಸ್ಥೆ ಉಳ್ಕೊಳ್ಬೇಕು. ಮೀಟಿಂಗ್ ನೋಟಿಸ್ಗಳು ಕೊಟ್ಟಾಗ ನಮ್ಗೆ ಲೇಟಾಗಿ ಕಳಿಸ್ತೀರಿ, ಪ್ರೊಸೀಡಿಂಗ್ಸ್ ಮಾಡಿದ್ದನ್ನು ನಾವೊಂದು ಮಾತಾಡಿದರೆ ನೀವೊಂದು ಬರೆದಿದ್ದೀರಿ, ಇದೆಲ್ಲ ಇವೆಲ್ಲ ತಪ್ಪು. ಇದ್ರ ಮೇಲೆ ನಾನು ಸರ್ಕಾರಕ್ಕೆ ಬರಿತೀನಿ. ಸರ್ಕಾರಕ್ಕೆ ಅನೇಕ ಸಾರಿನೂ ಬರೆದಿದ್ದೀನಿ ನಾನು. ಏನು ಈ ಜಾಸ್ತಿ ಸ್ಟಾಫ್ ತಗೊಳ್ಳೋವಾಗ ಮಾಡೋವಾಗ ಅನೇಕ ಸಾರಿ ನಾನು ಲೆಟ್ರೇ ಬರೆದು ಬಿಟ್ಟಿದ್ದೀನಿ, ಹೇಳ್ಬಿಟ್ಟು ಡಿಸೆಂಟ್ ಇದೆ, ಇದು ಸಂಸ್ಥೆ ಹಾಳಾಗೋಗ್ತದೆ, ಇಷ್ಟು ನಮ್ಗೆ ಅವಶ್ಯಕತೆ ಇಲ್ಲ ಅನ್ನೋ ರೀತಿಯಲ್ಲಿ. ಇವ ಇವತ್ತು ಬಿಡ್ರಿ, ಇದು ಅವರು ಹೇಳ್ತಾ ಇದ್ದಾರೆ. ಮೂವತ್ತ್ಮೂರು ವರ್ಷದಿಂದ ನಾನು ಬರ್ಕಂಡೇ ಹೋಗಿದ್ದೀನಿ. ನಾನು ಸಂಸ್ಥೆಯನ್ನು ಉಳ್ಳು ಉಳಿಸ್ಕೊಳ್ಬೇಕು ಅಂತಕ್ಕಂಥ ಒಂದು ಜವಾಬ್ದಾರಿ ನನ್ನಲ್ಲಿದೆ. ಇವತ್ತು ಮೂವತ್ತು ಮೂರು ವರ್ಷ ಆದಮೇಲೆ ನಾನೇ ಸೀನಿಯರ್ ಮೋಸ್ಟ್, ಎಂಟೈರ್ ಸ್ಟೇಟ್ಗೆ ನಾನೇ ಸೀನಿಯರ್ ಮೋಸ್ಟ್ ಡೈರೆಕ್ಟ್ರ್ ಇರೋದು, ನನಗಿಂತ ಹೆಚ್ಚಾಗಿ ಯಾರೂ ಇಲ್ಲ.
ಅವ್ರು ಹೇಳಿರೋದೆಲ್ಲನೂ ಅಡ್ಮಿನಿಸ್ಟ್ರೇಟಿವ್ ಮ್ಯಾಟರ್ಸ್. ಅದು ನೀವೇನು ಲೆಟರ್ಸ್ ಕೊಟ್ಟಿದ್ದಾರೋ ಅವರು, ಇವೆಲ್ಲ ಅಡ್ಮಿನಿಸ್ಟ್ರೇಟಿವ್ ಮ್ಯಾಟರ್ಸು. ಅಡ್ಮಿನಿಸ್ಟ್ರೇಟಿವ್ ಮ್ಯಾಟರ್ಸು ನಾನು ಲೆಟರ್ ಬರೀತಕ್ಕಂಥದ್ದು ನಮ್ಮ ಯಾರು ಎಮ್ ಡಿ ಇರ್ತಾರೋ ಅವ್ರಿಗೆ ನಾನು ಕ್ಲಿಯರಾಗಿ ಬರೆದಿದ್ದೀನಿ, ಇದು ಹಿಂಗೆ ಹಿಂಗೆ ಮಾಡ್ತಾಯಿದ್ದೀರಿ, ಇದು ತಪ್ಪು ಮಾಡ್ತಾಯಿದ್ದೀರಿ, ಇದ್ರ ಮೇಲೆ ನೀವೇನಾದರೂ ಮಾಡಿದ್ರೆ ನಾನು ಗೌರ್ಮೆಂಟ್ ಬರೀತೀನಿ ಅಂತ ಎಷ್ಟೋ ಲೆಟ್ರಲ್ಲಿ ಗೌರ್ಮೆಂಟ್ಗೂ ಬರೆದಿದ್ದೀನಿ. ನಾನು ಒಬ್ಬರ ಕಡೆ ಸೇರೋದು ಇನ್ನೊಂದು, ನೀವು ಇವತ್ತು ಹೋಗ್ಬಿಟ್ಟು ಅವರು ಭ್ರಷ್ಟಾಚಾರ ಮಾಡಿದವ್ರ ಜೊತೆಗೆ ಸೇರ್ಕೊಂಡಿದ್ದೀರಿ ಅನ್ನೋ ಮಾತು ಮಾತಾಡಿದಕ್ಕೆ ನಾನು ಹೇಳ್ತೀನಿ, ಇದು ಪ್ರಶ್ನೆ ಅದಲ್ಲ. ಡಿಲಿಮಿಟೇಷನ್ ಮಾಡಿದ್ರು. ಡಿಲಿಮಿಟೇಷನ್ ಮಾಡುವಾಗ ನಾನು ಇವತ್ತವರೆಗೂ ನನಗಿಂಥ ಕ್ಷೇತ್ರ ಮಾಡಿಕೊಡ್ರಿ ಅಂತ ನಾನು ಕೇಳಲಿಲ್ಲ. ಇಂಥ ಊರುಗಳು ನನಗೆ ಹಾಕಿರ್ರಿ ಅಂತ ಒಂದು ಲೆಟ್ರ್ ತೋರಿಸ್ಬಿಡ್ಲಿ ಅವರು, ಒಂದು ಲೆಟ್ರ್ ತೋರಿಸ್ಲಿ ನನಗೆ, ಮಾಡಿಲ್ಲ ನಾನು. ಯಾಕಂದರೆ ಮೂವತ್ತ್ಮೂರು ವರ್ಷ ನಾನು ಎರಡು ತಾಲೂಕು ನನಗೆ ಸೇರಿರೋದ್ರಿಂದ ಮೂವತ್ತ್ಮೂರು ವರ್ಷದಿಂದನೂ ನನ್ನ ಬೆಳೆಸಿದ್ದಾರೆ ಎರಡು ತಾಲೂಕು ಅವರು ಸೇರ್ಕೊಂಡು. ನನ್ನ ಕ್ಷೇತ್ರ ನನ್ನ ಕ್ಷೇತ್ರ ಅಂತೀರಿ. ಇವಾಗ ಡಿಲಿಮಿಟೇಷನ್ ಮಾಡುವಾಗ ಏನಾಗುತ್ತೆ ಅಂತಂದರೆ, ಬಂಗಾರಪೇಟೆ ಬಂಗಾರಪೇಟೆ ಉತ್ತೂರು ಹೋಬಳಿ ಏನಕ್ಕೆ ಸೇರಿಸಿದ್ರು? ಉತ್ತೂರು ಹೋಬಳಿ ಸೇರಿಸ್ಬೇಕಾಗಿದ್ದಾಗ ಏನಾಗುತ್ತೆ ಅಂದರೆ, ಜನಸಂಖ್ಯೆ ಸಾಲದೇ ಇದ್ದಾಗ ಪಕ್ಕದ ಕ್ಷೇತ್ರ ಯಾವುದಿರ್ತದೋ ಅದನ್ನು ಸೇರಿಸ್ಕೊಳ್ತಕ್ಕಂಥ ಒಂದು ಅಭ್ಯಾಸ. ಯಾಕಂದರೆ ಸಮತೋಲನವಾಗಿರಬೇಕು ಕ್ಷೇತ್ರಗಳು ಮಾಡಿದಾಗ ನಾವು, ಅದಕ್ಕೋಸ್ಕರ ಉತ್ತೂರು ಹೋಬಳಿನ ಬಂಗಾರಪೇಟೆಗೆ ಸೇರಿಸ್ಕೊಂಡಿದ್ದಾರೆ. ಅದೇ ಥರ ಕೆ ಜಿ ಎಫ್ ಅಲ್ಲಿ ಮೂವತ್ತೇಳು ಸೊಸೈಟೀಸ್ ಇದ್ವು. ಅದಕ್ಕೇನು ಮಾಡಿದ್ರು ಅವರು, ನನಗೆ ಅಡ್ಜಾಯ್ನಿಂಗೆ ಪಕ್ಕದಲ್ಲಿ ನನಗೆ ಸೇರಿರ್ತಕ್ಕಂಥದ್ದೇ ಕಾಮಸಮುದ್ರ ಹೋಬಳಿನ ತಗೊಂಡ್ರು ಅಷ್ಟೇ. ಅದನ್ನು ರೈಟಿಂಗ್ನಲ್ಲೇ ನಮ್ಮ ಶಾಸಕರು ಕೊಟ್ಟಿದ್ದಾರೆ. ಅದನ್ನು ನಮ್ಮ ಅಧ್ಯಕ್ಷ ಹತ್ರ, ಮಾಜಿ ಅಧ್ಯಕ್ಷ ಹತ್ರ, ಮಾಲೂರು ಎಮ್ ಎಲ್ ಎ ಅವ್ರ ಹತ್ರನೇ ಇದೆ, ಅವ್ರ ಸ್ವಂತ ಹ್ಯಾಂಡ್ ರೈಟಿಂಗ್ನಲ್ಲಿ ಕೊಟ್ಟಿರೋದೆ. ನನಗೆ ಕೇಳಿದ್ರು, ನಾನು ಹೇಳಿದೆ ನೀವು ಯಾವುದನ್ನು ಹಾಕ್ಕೊಳ್ರಿ, ನನಗೆ ಯಾವುದನ್ನ ಕೊಡ್ರಿ, ನನಗೆ ತೊಂದರೆ ಇಲ್ಲ, ಎಷ್ಟಾದರೂ ಹಾಕ್ರಿ ನೀವು ಅಂತ. ಆಮೇಲೆ ಕೊಟ್ಟರು, ಅಲ್ಲಿಂದ ಬಂತು. ಅದಾದಮೇಲೇನು ಒಂದು ಮೂರು ಲೆಟ್ರ್ಗಳು ಕೊಟ್ಟರು ಶಾಸಕರು ನನಗೆ, ನನ್ನ ನನ್ನ ಕ್ಷೇತ್ರ ಅನ್ನೋದು ವಿಂಗಡಣೆ ಮಾಡಿರಿ ನನಗೆ, ಎಸ್ ಎನ್ ನಾರಾಯಣ ಸ್ವಾಮಿರವರು, ಇದು ಮಾಡಿ ನನ್ನ ಕ್ಷೇತ್ರ ಎಲ್ಲ ಉತ್ತೂರ್ವರೆಗೂ ಕೊಡ್ರಿ ಅಂತ.
ಯಾವ ಶಾಸಕರು?
ಡಿಲಿಮಿಟೇಷನ್ ಮಾಡುವಾಗ ಆ ಥರ ಬರೋದಿಲ್ಲ. ಅದು ಎಲ್ಲಿ ಸಾಲದೆ ಬಂದರೆ ಮೂವತ್ತೇಳಕ್ಕೊಂದು ಕ್ಷೇತ್ರ ಮಾಡೋಕ್ಕಾಗ್ತದಾ? ಮೂವತ್ತೇಳಕ್ಕೊಂದು ಕ್ಷೇತ್ರ ಮಾಡಿರಿ ಅಂತಾರೆ ಅವರು. ಅದಕ್ಕೆ ಗೌರ್ಮೆಂಟ್ ಏನು ಮಾಡ್ತು, ಅವರೇನೇ ಜಾಯಿಂಟ್ ರಿಜಿಸ್ಟ್ರಾರ್ ಅವರು ಒಂದು ಲಿಸ್ಟ್ ಮಾಡಿಬಿಟ್ಟು ಕಳಿಸಿದ್ರು. ನಾನು ಯಾವುದಕ್ಕಾದರೂ ಅಕ್ಸೆಪ್ಟ್ ಮಾಡ್ಕೊಂಡೆ, ಯಾವುದಾದ್ರೂ ನನ್ನ ಸರಿ, ನನಗೇನು ತೊಂದರೆ ಇಲ್ಲ. ನಾನು ಎಲ್ಲೂ ಲೆಟ್ರ್ ಕೊಟ್ಟಿಲ್ಲ, ನೀವೆಲ್ಲಾದರೂ ಚೆಕ್ ಮಾಡ್ಕೊಳ್ಳಿ, ನಾನು ಯಾರಿಗೂ ಹೇಳಿಲ್ಲ, ನೀವು ಯಾವುದಾದ್ರೂ ಕೊಡ್ರಿ ಅಂತ. ಅದು ಅವರು ಜಾಯಿಂಟ್ ರಿಜಿಸ್ಟ್ರಾರ್ ಅವರು ಒಂದು ಕಾನ್ಸ್ಟಿಟ್ಯೂನ್ಸಿನ ವಿಂಗಡಣೆ ಮಾಡಿ ನಂತರ ಅದನ್ನು ಕಳಿಸಿದ್ರು ಹಿಂಗೆ ಅಂತ. ಅದನ್ನು ಇವರೆಲ್ಲ ಗಲಾಟೆ ಮಾಡಿ ಸರಿಯಾಗಿ ಮಾಡಿಲ್ಲ, ಹಂಗೆ ಮಾಡಿದ್ದಾರೆ, ಹಿಂಗೆ ಮಾಡಿದ್ದಾರೆ ಅಂತ ದೊಡ್ಡ ದೊಡ್ಡ ಗಲಾಟೆಗಳಾಯಿತು. ಅವೆಲ್ಲ ತಮಗೆ ಗೊತ್ತು ಏನಾಯಿತು ಎತ್ತ ಅಂದ್ಬಿಟ್ಟು. ನಂತರ ಅವ್ರು ಕೋರ್ಟ್ಗೆ ಹಾಕೊಂಡ್ರು ಅದನ್ನು. ಕೋರ್ಟ್ ಅವ್ರು ಏನು ಮಾಡಿದ್ರು ಅಂದರೆ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಜುಲ್ಮಾನ ಹಾಕಿದ್ರು ಅವ್ರಿಗೆ. ಹಾಕ್ಬಿಟ್ಟು ಏನು ಮಾಡಿದ್ರು ಅಂದರೆ, ನೀವು ಇದನ್ನು ಎತ್ಕೊಂಡು ಹೋಗ್ಬಿಟ್ಟು ಜನರಲ್ ಬಾಡಿನಲ್ಲಿ ಇಟ್ಟು ಇಟ್ಟು ಅಲ್ಲಿ ಜನರಲ್ ಬಾಡಿ ಅನುಮತಿ ಪಡ್ಕೊಳ್ರಿ, general general body is the supreme, ನೀವು ಅಲ್ಲಿಟ್ಬಿಟ್ಟು ಮಾಡ್ರಿ ಅಂತ ಹೇಳಿದ್ರು. ಮಾಡ್ರಿ ಅಂತ ಹೇಳಿದಾಗ ತಿರ್ಗಾ ಏನಾಯಿತು, ಜಾಯಿಂಟ್ ರಿಜಿಸ್ಟ್ರಾರ್ ಕಳಿಸಿದ್ರು, ನೀವು ಜನರಲ್ ಬಾಡಿನಲ್ಲಿ ಇಟ್ಕೊಂಡು ಇದರದ್ದು ಅಪ್ರೂವಲ್ ತಗೊಳ್ರಿ ಅಂತ. ಸಬ್ಜೆಕ್ಟ್ ಒಂದೇ ಸಬ್ಜೆಕ್ಟೇ ಇದು, special general body for delimitation, ಒಂದೇ ಸಬ್ಜೆಕ್ಟೇ. ಕೋರ್ಟ್ಗೆ ಹೋಗಿದ್ದು ಅದು ಒಂದೇ ಸಬ್ಜೆಕ್ಟ್ ಮೇಲೆ, ಆ ಒಂದೇ ಸಬ್ಜೆಕ್ಟ್ ಮೇಲೆ ನೀವು ಒಪಿನಿಯನ್ ತಗೊಳ್ರಿ. ಊನ ಮಾಡಿರೋದು ಜಾಯಿಂಟ್ ರಿಜಿಸ್ಟರ್ ಮಾಡಿರೋದು ಕರೆಕ್ಟಾ ತಪ್ಪ, ಊನ ಊಹೂನ ಅನ್ನೋದನ್ನು ತಗೊಳ್ರಿ ಅಂತಂದರು. ಒಂದೇ ಸಬ್ಜೆಕ್ಟೇ. ಅದು ಮನೆ ಬೋರ್ಡಿಗೆ ಬಂತು. ಬೋರ್ಡಿಗೆ ಬಂದಾಗ ಏನಾಯಿತು, ಅದಕ್ಕೆ ಮುಂಚೆನೇ ಆರುನೂರ ಎಂಬತ್ತು ಜನ ಆರುನೂರ ಎಂಬತ್ತು ಜನ ಇಂಡಿವಿಜುವಲ್ ಲೆಟರ್ಗಳಲ್ಲಿ ಅವರು ಸಂಸ್ಥೆಯಿಂದ ಕ್ಲಿಯರಾಗಿ ಬರ್ಕೊಟ್ಟಿದ್ದಾರೆ ಮಾಡಿರೋದು ಕರೆಕ್ಟಾಗಿದೆ ಅಂತ. ನೂರ ನಲವತ್ತು ಜನ ಸರಿ ಇಲ್ಲ ಅಂತ ಕೊಟ್ಟಿದ್ದಾರೆ. ನನ್ನ ಕ್ಷೇತ್ರ ನಾನು ಯಾವುದಾದ್ರೂ ಕೊಡಿ ಅಂತ ಹೇಳಿದ್ದೆ, ಕೊಟ್ಟರು, ನಾನು ಅಕ್ಸೆಪ್ಟ್ ಮಾಡ್ಕೊಂಡೆ, ಅದಕ್ಕೆ ಕೈ ಎತ್ತಿದ್ದೀನಿ. ಅವ್ರ ಜೊತೆ ಹೋಗಿ ಸೇರ್ಕೊಂಡ್ಬಿಟ್ರು ಇವರು ಅಂತಂದರೆ ಅದಕ್ಕೆ ಅರ್ಥ ಇಲ್ಲ. ನನ್ನ ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಇರೋದು, ನನ್ನ ಕ್ಷೇತ್ರ ಇದು ಸಿ ಜನರಲ್ ಅಸೆಂಬ್ಲಿ ಅಲ್ಲ. ಜನರಲ್ ಅಸೆಂಬ್ಲಿ ಆದರೆ ಅವ್ರು ನಮ್ಮ ಸ್ನೇಹಿತರು ರಾ ನಾರಾಯಣ ಸ್ವಾಮಿ ಅವ್ರದ್ದು ಕ್ಷೇತ್ರ ಒಪ್ಕೊಳ್ಳೋಣ ಅದನ್ನು. ಇದು ಮಿಲ್ಕ್ ಯೂನಿಯನ್ದು. ಮಿಲ್ಕ್ ಯೂನಿಯನ್ಗೆ ಮೂವತ್ತ್ಮೂರು ವರ್ಷದಿಂದ ನಾನು ಗೆದ್ಕೊಂಬಂದಿರೋದು. ಐದು ಐದೇ ಐದು ಸೊಸೈಟಿಗಳಿದ್ದನ್ನು ನೂರೈವತ್ತೈದು ಸೊಸೈಟಿ ಇವತ್ತು ನಾನು ಮಾಡಿದ್ದೀನಿ. ಅವಾಗ ನಾನು ನನ್ನ ಕ್ಷೇತ್ರ ಅಂತ ಹೇಳ್ಕೊಳಕ್ಕಾಗ್ತದ ಅದು? ಅವ್ರ ಕ್ಷೇತ್ರನೂ ಅದರೊಳಗಡೆ ಬರ್ತದೆ. ಬಟ್ ಹಾಲಿನಂದು ಕ್ಷೇತ್ರ ನಂದು, ಅಲ್ಲಿಂದ ಇಲ್ಲಿವರೆಗೂ ನಂದು. ಈ ಈ ಕೊನೆಯಿಂದ ವಿಕೋಟ ಬಾರ್ಡ್ರಿಂದ ಹಿಡ್ಕೊಂಡು ಮೂರು ಮೂರು ಸ್ಟೇ ಎರಡು ಸ್ಟೇಟ್ ಬರ್ತದೆ, ಆಂಧ್ರ ತಮಿಳ್ನಾಡು ಎಲ್ಲ ಬರ್ತದೆ. ಇದೆಲ್ಲ ನನಗೆ ಸೇರಿರ್ತಕ್ಕಂಥದ್ದು. ಅದಕ್ಕೋಸ್ಕರ ನಾನು ನನ್ನ ಕ್ಷೇತ್ರ ಕರೆಕ್ಟಾಗಿದೆ, ನಂದೇನು ತೊಂದರೆ ಇಲ್ಲ ಇದಕ್ಕೆ, ನಾನು ಯಾವ ಲೆಟ್ರೂ ಕೊಟ್ಟಿಲ್ಲ ಅಂತ ಕೈ ಎತ್ತಿದ್ರೆ ಭ್ರಷ್ಟಾಚಾರದವ್ರ ಜೊತೆ ಸೇರಿಬಿಟ್ಟಿದ್ದಾರೆ ಹೋಗ್ಬಿಟ್ಟು ಜಯಸಿಂಹ ಕೃಷ್ಣಪ್ಪಣ್ಣವರು ಅಂತ ಮಾತಾಡಿದ್ರೆ ಅದು ಸಮಂಜಸವಾಗಿ ನನಗೆ ಕಾಣ್ತಾ ಇಲ್ಲ. ಇದಾಗಬಾರ್ದು, ಈ ಸಂಸ್ಥೆ ಉಳ್ಕೊಳ್ಬೇಕು. ನಾವೆಲ್ಲ ಮೂವತ್ತ್ಮೂರು ವರ್ಷದಿಂದ ದುಡ್ಕೊಂಬಂದಿದ್ದೀವಿ, ಎಂಥ ಎಂಥ ಡೈರೆಕ್ಟ್ರುಗಳನ್ನೂ ನೋಡಿದ್ದೀವಿ, ಎಂಥ ಎಂಥ ಅಧ್ಯಕ್ಷರುಗಳನ್ನೂ ನೋಡಿದ್ದೀವಿ. ನಾವೆಲ್ಲನೂ ಮಾಡ್ಕೊಂಡು ಇವತ್ತು ಇವತ್ತು ಈ ಸ್ಥಿತಿಗೆ ಬಂದಿದೆ. ಕೋಟ್ಯಾಂತರ ರೂಪಾಯಿ, ಕೋಟ್ಯಾಂತರ ಜನ. ಇವಾಗ ನೀವು ಕೋವಿಡ್ ಬಂತಲ್ಲ, ಪ್ರಪಂಚ ಎಲ್ಲ ನಿಲ್ತೋಯ್ತು, ಮಕ್ಕಳನ್ನೆಲ್ಲ ಕರ್ಸ್ಕೊಂಬಿಟ್ರು. ಹಳ್ಳಿಗಳಲ್ಲಿರೋ ನಮ್ಮ ಮಕ್ಕಳೆಲ್ಲ ಬೆಂಗಳೂರಲ್ಲಿ ಇನ್ನೊಂದು ಕಡೆ ಇನ್ನೊಂದು ಕಡೆ ಇದ್ದವರೆಲ್ಲ ಕರ್ಸ್ಕೊಂಡ್ರು. ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ನಿಲ್ತೋಯ್ತು, ಎಷ್ಟೋ ಜನ ಹಾಳಾಗೋಗ್ಬಿಟ್ರು. ಅಂಥ ಪರಿಸ್ಥಿತಿನಲ್ಲಿ ಕೂಡ ಇವತ್ತು ಹಾಲಿನ ಬಟವಾಡ ಒಂದು ದಿವಸ ನಿಲ್ಲಿಲ್ಲ, ಒಂದು ಬಟವಾಡ ನಿಲ್ಲಿಲ್ಲ. ಆ ಅದೇ ಟೈಮ್ನಲ್ಲಿ ನಂದು ಯಾವುದೋ ಫಂಡ್ ಇದ್ದಿದ್ದಕ್ಕೆ ಆ ಫಂಡಲ್ಲಿ ನನ್ನ ತಾಲೂಕಿಗೆ ಒಂದು ತಿಂಗಳಿಗೆ ಒಂದು ರೂಪಾಯಿ ಹೆಚ್ಚಿನ ದರ ಕೊಡಿಸಿದ್ದೀನಿ ನಾನು. ನಾನು ಒಬ್ಬ ನಾನೊಬ್ಬನೇ ಕೊಡಿಸಿದ್ದು, ಒಂದು ರೂಪಾಯಿ ಜಾಸ್ತಿ ಕೊಡಿಸಿದ್ದೀನಿ ನಾನು. ಜೊತೆಗೆ ಇದೇ ನಮ್ಮ ಶಾಸಕರು ಎಸ್ ಎನ್ ನಾರಾಯಣಸ್ವಾಮಿರವರು ನನಗೊಂದು ಇದು ಕೊಡ್ಸಪ್ಪ ಏನೋ ಆ್ಯಂಬುಲೆನ್ಸು ಅಂತಂದರು. ಆ್ಯಂಬುಲೆನ್ಸ್ ಕೂಡ ಕೊಡಿಸ್ದೆ ನಾನು. ಏನೋ ಅಲ್ಲಿ ಅಲ್ಲಿಂದ ಹಾಸ್ಪಿಟ್ಲ್ಗೆ, ಕೋ ಬಂಗಾರಪೇಟೆ ಹಾಸ್ಪಿಟ್ಲ್ಗೆ ಕೊಡಿಸಿದ್ದೀನಿ ನಾನು. ಸೊ ನಾವು ಈ ಥರ ನಡ್ಕೊಂಬಂದವ್ರ ಮೇಲೆ ನೀವು ಭ್ರಷ್ಟಾಚಾರ ಜೊತೆ ಸೇರ್ಕೊಂಬಿಟ್ರಿ ಅಂತಂದರೆ ನನಗೆ ಅದೇನು ಅರ್ಥನೇ ಆಗ್ತಾಯಿಲ್ಲ. ಯಾಕಂದರೆ ನನ್ನ ಜೀವನದಲ್ಲಿ ನನ್ನ ಮೇಲೆ ಯಾವುದೂ ಬಂದೂ ಇಲ್ಲ, ಯಾವ ಇದು ಇಲ್ಲ. ಇವತ್ತು ಹೇಳ್ತೀನಿ ಕೇಳಿ, ಮೂವತ್ತ್ಮೂರು ವರ್ಷದಿಂದ ನಾನು ಟಿ ಎ ಡಿ ಎ ತೊಗೊಂಡಿಲ್ಲ. ನಂದೇನು ಮೂರು ಸಾವಿರ ರೂಪಾಯಿ ಟಿ ಎ ಡಿ ಎ ಬರ್ತದೋ ಆ ಮೂರು ಸಾವಿರ ರೂಪಾಯಿಗಳು ಕೂಡ ನಾನು ಕೂಡ್ರಿಗೆ ಕುಂಟ್ರಿಗೆ ಅಲ್ಲೇ ಬರೀ ನಾನು ಸೈನ್ ಹಾಕೋದು ಅಷ್ಟೇ, ಅವ್ರು ಬಂದು ಕಾಯ್ತಾ ಇರ್ತಾರೆ ಪಾಪ ಅಲ್ಲಿ, ಅವ್ರಿಗೆ ಸೇರಿಸ್ಬಿಟ್ಟಿದ್ದೀನಿ. ನಾನು ಇವತ್ತರೆಗೂ ಒಂದು ರೂಪಾಯಿ ಕೂಡ ನಾನು ತೊಗೊಂಡಿಲ್ಲ. ಸಬ್ ಕಮಿಟಿಗಳಲ್ಲಿದ್ದೀನಿ, ಅಲ್ಲೂ ಬರ್ತದೆ ದುಡ್ಡು. ಅದನ್ನು ನಮ್ಮ ಹಾಲಿನ ರೈತರ ಮಕ್ಕಳನ್ನ ಮತ್ತು ನಮ್ಮ ಪ್ರೆಸಿಡೆಂಟು ಅವ್ರ ಮಕ್ಕಳು ಯಾರಿದ್ದರೆ ಎಸ್ ಎಲ್ ಸಿನಲ್ಲಿ ಹೈಯೆಸ್ಟು ಮಾರ್ಕ್ಸ್ ಯಾರು ತೆಗಿತಾರೋ ಆ ಎನ್ವೆಲಪ್ಗಳು ಹಂಗೆ ಇಟ್ಟು, ಲಾಸ್ಟ್ ಟೈಮ್ ಕೂಡ ನಾನು ಒಂದು ವರ್ಷದಿಂದ ನಾನು ಅರವತ್ತು ಕವರ್ಗಳು ಫಂಕ್ಷನ್ ಯಾವುದೋ ಫಂಕ್ಷನ್ನಲ್ಲಿ ಹಂಗೆ ಎತ್ತು ಕೊಟ್ಟಿದ್ದೀನಿ, ನೋಡಮ್ಮ ಇದು ನನ್ನ ಟಿ I D A ಬಂದಿರೋದು ಅಂದ್ಬಿಟ್ಟು ಎತ್ತು ಕೊಟ್ಟಿದ್ದೀನಿ ನಾನು ಪ್ರತಿಯೊಂದರಲ್ಲೂ. ಯಾಕಂದರೆ ನಾನು ಎಂ ವಿ ಕೃಷ್ಣಪ್ಪನವ್ರ ಮಗನಾಗಿ ನಾನೇನಾದರೂ ಹೆಚ್ಚು ಕಡಿಮೆಗಳು ಮಾಡಿದ್ರೆ ನಾನು ನಮ್ಮ ತಂದೆಗೆ ತಪ್ಪು ಮಾಡ್ದಂಗೆ ಆಗ್ತದೆ. ನಾನು ಯಾವ ಪಕ್ಷ ಅನ್ನೋದು ನೋಡಿಲ್ಲ. ನಾನು ಯಾವಾಗ ಹೇಳೋದು ನಾನು ಆಲ್ ಆಲ್ ಪಾರ್ಟಿ ನಾನು ಅಂತ ಅನ್ನೋದು. ಆಲ್ ಪಾರ್ಟಿ ಅಂದರೆ ದಯವಿಟ್ಟು ತಪ್ಪು ತಿಳ್ಕೊಂಬೇಡ್ರಿ ಅಂತ ಹೇಳೋದು ಜನಕ್ಕೆ. ನಾನು ಹಾಲ್ ಪಾರ್ಟಿ, ಹಾಲಿನ ಪಾರ್ಟಿ ನಾನು. ಬಿ ಜೆ ಪಿ ಇನ್ನೊಂದು J J J D S ಅನ್ನೋ ಭಾವನೆ ನನ್ನಲ್ಲಿ ಬಂದಿಲ್ಲ. ಯಾಕಂದರೆ ನಾನು ಎಂ ವಿ ಕೃಷ್ಣಪ್ಪನವ್ರು ಡೆನ್ಮಾರ್ಕ್ನಿಂದ ಅವತ್ತು ಹಸುಗಳು ತಂದ್ರಲ್ಲ, ಅವತ್ತು ಅದ್ರ ಮೇಲೆ ಏನು ಸೀಲ್ ಹಾಕೊಂಬರಲಿಲ್ಲ, ಬಿ ಜೆ ಪಿ ಆಗಲಿ ಜೆ ಡಿ ಎಸ್ ಆಗಲಿ ಕಾಂಗ್ರೆಸ್ ಆಗಲಿ ಅಂತ. ಈ ದೇಶದ ಜನ ಚೆನ್ನಾಗಿ ಬದುಕಲಿ ಅನ್ನೋ ಒಂದೇ ಒಂದು ದೃಷ್ಟಿನಿಂದ ಅವರು ತಂದರು. ನಾನೇನಾದರೂ ಇಲ್ಲಿ ಆ ರಾಜಕಾರಣ ಮಾಡೋಕ್ಕೆ ಬಂದಾಗ ಬಂದರೆ ನಾನು ನಮ್ಮ ತಂದೆಯವ್ರಿಗೆ ಮೋಸ ಮಾಡ್ದಂಗೆ ಆಗುತ್ತೆ. ಅದಕ್ಕೆ ನಾನು ಯಾವುದೇ ಕಾರಣದಿಂದ ಆ ಥರ ಆ ಭ್ರಷ್ಟಾಚಾರ ಇನ್ನೊಬ್ಬರ ಜೊತೆ ಸೇರೂ ಇಲ್ಲ, ಮಾಡೋ ಇಲ್ಲ. ನಾನು ಡಿಲಿಮಿಟೇಷನ್ ಬಗ್ಗೆ ಕೈಗಳೆತ್ತಬೇಕು, ನನ್ನ ಹಕ್ಕದು. ನಾವು ಅದನ್ನು ಮಾಡಿದ್ದೀವಿ ಹೊರತು ಮಿಕ್ಕಿದ್ದು ಯಾವ ರೀತಿಯಾಗಿ ಇದು ಇಲ್ಲ. ಅವರವರೆಲ್ಲ ಎಮ್ ಎಲ್ ಎಗಳೆಲ್ಲ ಅವ್ರವ್ರು ಚೆನ್ನಾಗಿದ್ದವರು, ನಮ್ಮದೇನಿದೆ ಅದರಲ್ಲಿ, ನಮ್ಮದೇನೂ ಇಲ್ಲ ಅಂತ ಹೇಳ್ತಾ ಅವ್ರಿಗೆ ಅವ್ರ ಗಮನಕ್ಕೆ ತರ್ತಾ ಇದ್ದೀನಿ ಅಷ್ಟೇ ನಾನು.